ಈ ಮೈತ್ರಿ ಪಕ್ಷಗಳ ಕತೆ ಹೇಗೆ ಅಂದರೆ, bjp ಜೊತೆಯಲ್ಲಿ bjp ಜೊತೆ ಇದ್ದರೂ ಕೂಡ ಉಸಿರುಗಟ್ಟುತ್ತೆ, bjp ವಿರುದ್ಧವಾಗಿ ವಿರೋಧ ಪಕ್ಷವಾಗಿದ್ದರೂ ಕೂಡ ಉಸಿರುಗಟ್ಟುವಂಥ ವಾತಾವರಣ. ಜೊತೆಯಲ್ಲಿದ್ದರೆ ಪಾರ್ಟಿ ಛಿದ್ರ ಛಿದ್ರವಾಗುವಂಥ ಭಯ, ಯಾವಾಗ ಯಾವ ಪಾರ್ಟಿನ ಹೊಡಿತಾರೋ, ಯಾವ ನಾಯಕನಿಗೆ ಏನು ಆಮಿಷ ಒಡ್ತಾರೋ, ಯಾರನ್ನ ಮುಖ್ಯಮಂತ್ರಿ ಅಂತ ಹೇಳ್ತಾರೋ, ಅಥವಾ ಎಷ್ಟು ಶಾಸಕರನ್ನ ರಾತ್ರೋರಾತ್ರಿ ಹೈಜಾಕ್ ಮಾಡಿಬಿಡ್ತಾರೋ, ಅವ್ರಿಗೆ ರೆಸಿಗ್ನೇಷನ್ ಕೊಡಿಸ್ಬಿಡ್ತಾರೋ, ಮತ್ತೆ ಎಲೆಕ್ಷನ್ ಮಾಡ್ತಾರೋ, ನಮ್ಮ ಪಾರ್ಟಿ ಅಸ್ತಿತ್ವನೇ ಹಾಳಾಗುತ್ತೋ ಅಂತ ಒಂದು. ಅಕಸ್ಮಾತ್ ವಿರೋಧದಲ್ಲಿದ್ದರು ಅಂದರೆ ಬೇರೆ ಬೇರೆ ಪಕ್ಷಗಳು ಹೇಳೋದೇನು ಅಂತ ಹೇಳಿದ್ರೆ, ವಿರೋಧದಲ್ಲಿ ಇದ್ದರೆ ಸ್ವಾಮಿ ಇವ್ರ ವಿರುದ್ಧವಾಗಿ ಯಾವುದೇ ರಾಜ್ಯದಲ್ಲಿ ಪ್ರಬಲವಾಗಿದ್ದರೂ ಕೂಡ ಒಂದ ED ಬಳಸ್ತಾರೆ, ಒಂದು IT ಬಳಸ್ತಾರೆ, CBI ಬಳಸ್ತಾರೆ, ಆವಾಗಲೂ ತೊಗೊಂಡು ಹೋಗಿ ನಿಮ್ಮನ್ನು ಜೈಲೊಳಗಡೆ ಕೂರಿಸ್ಬಿಡ್ತಾರೆ. ಇವರನ್ನು ನಂಬೋದು ಹೇಗೆ ಅಂತ ಒಂದು ಪ್ರಶ್ನೆ ಇದೆ. ಇದರ ನಡುವೆ ಪ್ರಧಾನಿ ಹುದ್ದೆ ಮೇಲೇ ಬಿಹಾರದ Nitish Kumar ಆಗಿದ್ದಾಗಲಿ ಅಂತ ಕಣ್ಣಿಟ್ಬಿಟ್ಟಿದ್ದಾರಾ? ಆಗಿದ್ದಾಗಲಿ, ಯಾಕಂದರೆ ಒಂದು ಕಾಲದ ಪ್ರಧಾನಮಂತ್ರಿ ಹುದ್ದೆಯ ಆಕಾಂಕ್ಷಿನೇ ಆಗಿದ್ದಂಥವ್ರು ನಿತೀಶ್ ಅವರು. BJP ವಿರುದ್ಧವಾಗಿ ಮೈತ್ರಿಕೂಟಗಳ ತೃತೀಯ ರಂಗ, ಚತುರ್ಥ ರಂಗ ಏನೇ ನೀವು ಕರ್ಕೊಂಡ್ರೂ ಕೂಡ ನಿತೀಶ್ ಪ್ರೈಮ್ ಮಿನಿಸ್ಟರ್ ಆಸ್ಪಿರೆಂಟ್ ಆಗಿದ್ದರು, ಆಕಾಂಕ್ಷಿ ಆಗಿದ್ದರು ಅವರು. ಹಾಗಾಗಿ ಆಗಿದ್ದಾಗಲಿ ಅಂತ ದಾಳ ಉರುಳಿಸೇ ಬಿಡೋಣ ಅಂತ ಟ್ರೈ ಮಾಡ್ತಾರ. ಪ್ರಧಾನಿ ಪಟ್ಟ ಒಂದು ವೇಳೆ ಸಿಗದೇ ಇದ್ದರೂ ಕೂಡ ತತ್ಸಂಬಂಧಿ ಪವರ್ ಆದರೂ ನನ್ನ ಕೈಲಿರಲಿ ಅನ್ನೋ ಒಂದು ದಾಳವನ್ನು ಉರುಳಿಸಿರ್ಲಿಕ್ಕೂ ಸಾಕು. ನಿತೀಶ್ ತೇಜಸ್ವಿ ಯಾದವ್ ಇದ್ದಾರಲ್ಲ, ತೀರಾ ಮೊನ್ನೆ ಮೊನ್ನೆವರೆಗೂ ಮೈತ್ರಿ ಸರ್ಕಾರ ಇರೋದಿತ್ತು. ತೇಜಸ್ವಿ ಯಾದವ್ ಸೆಷನ್ನಲ್ಲೇ ಮಾತಾಡ್ತಾ ಇದ್ರಲ್ಲ ಒಂದು ಕಡೆ, ಅಲ್ಲ ನಿತೀಶ್ ಜಿ ಯಾಕೆ ಈ ಥರ ಮಾಡಿಬಿಟ್ರಿ ನೀವು, ಈ ಥರ BJP ಜೊತೆ ಹೋಗೋದು, ರಾತ್ರಿ ಒಂದು ಫೋನ್ ಬೇಕಾದರೂ ಮಾಡ್ಬೋದಿತ್ತಲ್ಲ, ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡಿದ್ದೀವಿ, ರಾತ್ರಿಗೆಲ್ಲ ನೀವು ಚೇಂಜ್ ಆಗಿಬಿಟ್ಟಿದ್ರಲ್ಲ, ಹೇಳಿ ಹೋಗ್ಬೋದಿತ್ತಲ್ಲ ಅಂತ ನಾನೇನು ಅನ್ಯಾಯ ಮಾಡಿದ್ದೆ ಅಂತ ಕೂಡ ತೇಜಸ್ವಿ ಕೇಳ್ತಾ ಇದ್ರು. ಈಗೇನಾಗಿದೆ, ನಿತೀಶ್ ಅಂಡ್ ತೇಜಸ್ವಿ ಒಂದೇ ಫ್ಲೈಟ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಒಂದೇ ಫ್ಲೈಟ್ನಲ್ಲಿ ಪ್ರಯಾಣದ ಹಿಂದೆ ಬೇರೆ ಬೇರೆ ಲೆಕ್ಕಾಚಾರಗಳೇ ಇದೆಯಾ? ಲೋಕಸಭೆ ಫಲಿತಾಂಶ ಅತಂತ್ರ ಆಗಿರುವ ಹಿನ್ನೆಲೆಯಲ್ಲಿ ಚಟುವಟಿಕೆ ಗರಿಗೆದರ್ತಾ ಇದೆ. ಅಂದರೆ ನನಗೇನು ಲಾಭ, ನನಗೇನು ಲಾಭ ಅಂತ ಒಂದು ಮಾಹಿತಿ ಇದೆ ಇದ್ರ ಬಗ್ಗೆ. ಒಂದು ವೇಳೆ ನಿತೀಶ್ಗೆ ಪ್ರಬಲವಾದ ಹುದ್ದೆ ಸಿಕ್ಕರೆ, ಸದ್ಯಕ್ಕೆ ಇದೇ ತೇಜಸ್ವಿ ಯಾದವ್ ಇರೋದು india ಅಲಯನ್ಸ್ನಲ್ಲಿ, ಅಕಸ್ಮಾತ್ india ಅಲಯನ್ಸ್ ಪವರ್ಗೆ ಬರಲಿಲ್ಲ ಅಂತ ಅಂದ್ಕೊಳ್ಳೋಣ, ನಿತೀಶ್ ಇದ್ದರೆ ನಾನು ಸಪೋರ್ಟ್ ನಿಮಗೂ ಕೊಡ್ತೀನಪ್ಪ ಅಂತ ಹೇಳಿಕೊಂಡು ಇವರು ಕೂಡ ಪ್ರಬಲವಾಗುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಇದೆ. ವೆಯ್ಟ್ ಮಾಡಬೇಕು. ಸದ್ಯ ನಿತೀಶ್ ಅವರೇ ಕಿಂಗ್ ಮೇಕರು, ಚಂದ್ರಬಾಬು ನಾಯ್ಡು ಅವರು ಕಿಂಗ್ ಮೇಕರು. ಒಬ್ಬರು NDAಗೆ ಬೆಂಬಲ ಕೊಡೋದು ಬಹುತೇಕ ಫಿಕ್ಸ್ ಆಗ್ತಾ ಇದೆ. NDA ಜೊತೆ ಇರ್ತೀವಿ ಅಂತ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಈಗ JDU Nitish Kumar ನಡೆ ನಿಗೂಢವಾಗ್ತಾ ಇದೆ. ಪ್ರಧಾನಿ ಹುದ್ದೆಗೆ ಕಣ್ಣಿಟ್ಬಿಟ್ಟಿದ್ದಾರಾ ನಿತೀಶ್ ಅಂತ ಒಂದು ಚರ್ಚೆ ಕೂಡ ಇಲ್ಲಿದೆ.
अरे बिल्कुल, Nitish Kumar ji से बेहतर कौन हो सकता है प्रधानमंत्री।
और Nitish Kumar ji ने जिस तरह बिहार को आगे बढ़ाया और देश के लिए जितना वो सोचते हैं, जब वो कृषि मंत्री थे, जो कृषि रोड मैप उन्होंने बनाया उस वक्त, आज भी उसी रोड मैप पे देश चल रहा है। जो रेलवे के लिए उन्होंने काम किया, आज भी देखिए लोग याद करते हैं Nitish Kumar ji को। तो Nitish Kumar एक सीजन और बहुत बेहतर पॉलिटिशियन है, जो समाज को समझते हैं, देश को समझते हैं और अपने डेमोक्रेटिक इंस्टीट्यूशन जितने हैं उनकी इज्जत करना और डेमोक्रेटिक तरीके से आगे बढ़ना, लोगों को जोड़ के चलना, फैसले में सबको साझा करना, तो Nitish Kumar ji से बेहतर कौन हो सकता है। लेकिन बहरहाल हम लोग nda alliance में हैं अभी और ये सब इस वक्त कहने की बात नहीं है। लेकिन Nitish Kumar पहले भी थे, लोग चाहते थे कि वो प्रधानमंत्री बने, आज भी लोग चाहते हैं और मुझे लगता है कि इस रिजल्ट के बाद उनसे उम्मीदें लोगों को ज़्यादा बढ़ी। और बिल्कुल।
I am also experienced. I have seen so many political changes in this country. We are in NDA. I am going for NDA meeting. In course of time, anything will report you. Thank you. నాకు, మా కుటుంబానికి, మా మిస్సెస్కి జరిగినటువంటి అవమానానికి నా జీవితంలో ఎప్పుడూ బాధపడలా.
देश के लोगों ने संविधान, लोकतंत्र को बचाने के लिए मत किया और जो तानाशाही रही है मोदी जी की, उनको सबक सिखाया गया है। देखिए, इस देश में देश के लोगों का जो मिजाज है वो नफरत की राजनीति पसंद नहीं करता, वो बेकार की बातें सुनना नहीं चाहता।